ರುಡ್ಸೆಟ್ ಸಂಸ್ಥೆ ವಿಜಯಪುರದಲ್ಲಿ ಗ್ರಾಮೀಣ ಪ್ರದೇಶದ ಆಸಕ್ತ ನಿರುದ್ಯೋಗಿ ಯುವಕ ಯುವತಿಯರಿಗಾಗಿ ನಮ್ಮ ಸಂಸ್ಥೆ ಹಲವಾರು ತರಬೇತಿಗಳನ್ನು ನೀಡ್ತಾ ಬಂದಿದೆ. ಅದರಲ್ಲಿ ಇವಾಗ ಒಂದು ತಿಂಗಳ ಕಾಲ ಗೃಹ ವಿದ್ಯುತ್ ಉಪಕರಣ ಮತ್ತು ಹೌಸ್ ವೈರಿಂಗ್ ಈ ಒಂದು ತರಬೇತಿಯನ್ನು ಸಂಸ್ಥೆ ಹಮ್ಮಿಕೊಂಡಿದೆ. ಈ ಒಂದು ತರಬೇತಿಯಲ್ಲಿ ಇಪ್ಪತ್ತಾರು ಗ್ರಾಮೀಣ ಭಾಗದ ಯುವಕರು ಈ ಒಂದು ತರಬೇತಿ ಭಾಗವಹಿಸ್ತಾರೆ. ಅದ್ರ ಬಗ್ಗೆ ನಾವೀಗ ನೋಡೋಣ ಈಗ.
ನಮಸ್ಕಾರ. ಸೊ ನೀವು ಹಿಂದಿನ ಕ್ಲಾಸಲ್ಲಿ ತಿಳ್ಕೊಂಡಿರೋ ಹಾಗೆ ಸಿಂಗಲ್ ಫೇಸ್ ಮೋಟರ್ಸ್ಗಳ ಬಗ್ಗೆ ನೋಡಿದೀವಿ ನಾವು. ಸೊ ಸಿಂಗಲ್ ಫೇಸ್ ಮೋಟರ್ಗಳಲ್ಲಿ ಆರು ವಿಧಾನದಿಂದ ನಾವು ವೈಂಡಿಂಗ್ ಅನ್ನ ಮಾಡ್ತೀವಿ ಅಂತ ಹೇಳಿದ್ ನಿಮ್ಗೆ. ಸೊ ಅದರ ಬಗ್ಗೆ ಇರ್ತಕ್ಕಂಥ ಸಾಕಷ್ಟು ಚಾರ್ಟ್ಗಳನ್ನು ಕೂಡ ನೋಡ್ಕೊಂಡಿದ್ದೀರಿ. ಸೊ ಮೊದಲೇ ವಿಧಾನದಲ್ಲಿ ಬರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಆರ್ ಡಬ್ಲ್ಯೂ ಸಿ ಮತ್ತು ಎಸ್ ಡಬ್ಲ್ಯೂ ಸಿ ವೈಂಡಿಂಗ್ಗಳಲ್ಲಿ ಫೋರ್ ಪ್ಲಸ್ ಟೂ ಅನ್ನೋದನ್ನ ನೀವು ನೋಡ್ಕೊಂಡಿದ್ದೀರಿ. ಸೊ ಅದೇ ರೀತಿ ಫೋರ್ ಪ್ಲಸ್ ತ್ರೀ ವಿಧಾನ ನಿಮ್ಗೆ ಗೊತ್ತಿದೆ. ಅದೇ ರೀತಿ ತ್ರೀ ಪ್ಲಸ್ ತ್ರೀ ವಿಧಾನ ಗೊತ್ತಿದೆ. ಸೊ ಈ three plus three, four plus three, ಆಮೇಲೆ ಫೋರ್ ಪ್ಲಸ್ ಟೂ ಈ ವಿಧಾನಗಳನ್ನ ನಾವು ಮೋಟರ್ನಲ್ಲಿ ಯಾವ ರೀತಿ ಕಂಡುಹಿಡ್ಕೋಬೇಕು. ಸೊ ಈಗ ನೋಡ್ರಿ, ಇಲ್ಲಿ ಆಲ್ರೆಡಿ ಒಂದು one H P single phase motor ಬಂದಿದೆ ನಮ್ಮ ಹತ್ರ. ಸೊ ಇದ್ರ ಬಗ್ಗೆ ನಮ್ಗೆ ಯಾವುದೇ ರೀತಿ ಗೊತ್ತಿಲ್ಲ, ಅಂದ್ರೆ ಎಷ್ಟು ಪೋಲ್ ಮೋಟರ್ ಇದೆ, ಆರ್ ಪಿ ಎಂ ಏನಿದೆ, ಏನ್ ಗೊತ್ತಿಲ್ಲ. ಸೊ ಈ ರೀತಿಯಾಗಿ ಫಸ್ಟ್ ಇದರಲ್ಲಿ ನಾವು ಕಂಡುಹಿಡ್ಕೊಳ್ಬೇಕಾಗತ್ತೆ. ಯಾವ್ದ್ರ ಆಧಾರದ ಮೇಲೆ ಕಂಡುಹಿಡ್ಕೋಬೇಕು, ಈ ಮೋಟರ್ನಲ್ಲಿ ಇರ್ತಕ್ಕಂಥ ಡಾಟಾನ ನಾವು ಯಾವ ರೀತಿ ಕಲೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನ ಇವತ್ತು ನಾವು ತಿಳ್ಕೊಳ್ಳೋಣ. ನೋಡ್ರಿ, ಈ ಮೋಟರ್ನ ಆಲ್ರೆಡಿ ಓಪನ್ ಮಾಡ್ಕೊಂಡಿದ್ದೀರಿ. ಟೋಟಲ್ ಈ ಮೋಟರ್ನಲ್ಲಿ ಈ ಪಾರ್ಟ್ಗೆ ನಾವೇನಂತ ಕರಿತೀವಿ? ಬಾಡಿ ಅಂತ ಕರಿತೀವಿ. ನೆಕ್ಸ್ಟ್ ಇದ್ರ ಒಳಗಡೆ ಇರ್ತಕ್ಕಂಥ ಇದೇನ್ ವೈಂಡಿಂಗ್ ಕುತ್ಕೊಂಡಿದೆ, ಸೊ ಈ ವೈಂಡಿಂಗ್ ಕುತ್ಕೊಂಡಿರ್ತಕ್ಕಂಥ ಒಳಗಡೆ ಇರೋ ಈ ಎಲ್ಲಾ ಜಾಗಕ್ಕೆ ನಾವೇನಂತ ಕರಿತೀವಿ? ಟೋಟಲ್ ಈ ಒಂದು ಇದಕ್ಕೆ ಸ್ಟೇಟರ್ ಅಂತ ಹೇಳಿ ಕರಿತೀವಿ. ಸೊ ವೈಂಡಿಂಗ್ ಕಾಯಿಲ್ಗಳು ಅದ್ರ ಒಳಗಡೆ ಅಂದ್ರೆ ಒಂದೊಂದೇ ಸ್ಲಾಟ್ ಅಲ್ಲಿ ಕೂತ್ಕೊಂಡಿರುತ್ತೆ. ಸೊ ಮನೆಗಳಿರುತ್ತೆ ಇದರಲ್ಲಿ, ಕೋಣೆಗಳು ಅಂತ ಹೇಳ್ತೀವಿ, ಅದಕ್ಕೆ ಸ್ಲಾಟ್ ಅಂತ ಕರಿತೀವಿ. ಕ್ಲಿಯರಾ? ಸೊ ಇದಾಯ್ತು. ಇದಾದ್ಮೇಲೆ ಇದರಲ್ಲಿ ಬರ್ತಕ್ಕಂಥದ್ದು ನೋಡ್ರಿ, ಪಾರ್ಟ್ಸ್ಗಳು ಏನೇನ್ ಬರುತ್ತೆ. ಇದು ಡ್ರೈವ್ ಎಂಡ್ ಪ್ಲೇಟ್, ಇದು nine non drive end plate ಅಂತ ಹೇಳ್ತೀವಿ. ಡ್ರೈವ್ ಎಂಡ್ ಅಂತಂದ್ರೆ ಯಾವ ಕಡೆಯಿಂದ ನಮ್ದು ಇಂಪ್ಲೇಯರ್ ರನ್ ಆಗುತ್ತೋ ಫ್ರಂಟ್ ನೀರೇನ್ ಎತ್ತತ್ ನೋಡ್ರಿ. ಸೊ ಇದೇನ್ ಪಂಪ್ ಇದೆ, ಸೊ ಇಂಪ್ಲೇಯರ್ ಈ ರೀತಿ ಕುತ್ಕೊಳ್ಳುತ್ತೆ. ಇದಕ್ಕೇನಂತ ಹೇಳ್ತೀವಿ ನಾವು? ಡ್ರೈವ್ ಎಂಡ್ ಪ್ಲೇಟ್ ಅಂತ ಕರಿತೀವಿ. ಸೊ ಇದಕ್ಕೆ ನಾನ್ ಡ್ರೈವ್ ಎಂಡ್ ಪ್ಲೇಟ್ ಅಂತ ಕರಿತೀವಿ. ಇದು ಮೋಟರ್ನ ಬ್ಯಾಕ್ ಸೈಡ್ಗೆ ಫಿಟ್ಟಿಂಗ್ ಆಗುತ್ತೆ. ಕ್ಲಿಯರಾ? ಸೊ ಈ ರೀತಿ ಓಪನ್ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ಕೊಳ್ತೀರಪ್ಪ ಅಂದ್ರೆ ಫ್ರಂಟ್ ಯಾವುದು ಮತ್ತು ಬ್ಯಾಕ್ ಯಾವುದು ಅನ್ನೋದನ್ನ ಮಾರ್ಕಿಂಗ್ ಮಾಡೋದ್ರ ಮುಖಾಂತರ ಓಪನ್ ಮಾಡ್ಕೊಳ್ತೀರಿ. ಸೊ ಈಗ ಇದ್ರ ಮೇಲ್ಗಡೆ ಯಾವುದೇ ರೀತಿ ನೇಮ್ ಪ್ಲೇಟ್ ಇಲ್ಲ. ನೇಮ್ ಪ್ಲೇಟ್ ಇಲ್ಲ ಅಂತಂದ್ರೆ ಈ ಮೋಟರ್ ಯಾವ್ದಕ್ಕೆ ಯೂಸ್ ಮಾಡ್ತೀವಿ? ಈ ಪಂಪ್ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬೋದು ನೀರಿಗೆ ಬಳಕೆ ಮಾಡ್ತೀವಿ ಅಂತ ಹೇಳಿ, ಹೌದ್ರಿ? ಈ ಪಂಪ್ ನೋಡಿದ ತಕ್ಷಣ ಗೊತ್ತಾಗತ್ತೆ. ಇನ್ ಕೇಸ್ ಪಂಪು ಮತ್ತು ಮೋಟರ್ಗಳು ಸಪರೇಟ್ ಇರ್ತಾವ, ಜಸ್ಟ್ ಕಪಲ್ ಮಾಡಿ ಏನ್ ಮಾಡ್ತಾರ ಅವನ್ನ ವಾಟರ್ ಪಂಪ್ ಮಾಡೋ ರೀತಿಯಲ್ಲೂ ಕೂಡ ಮೋಟರ್ಸ್ಗಳು ಇದಾವೆ. ಸಿಂಗಲ್ ಫೇಸ್ ಅಲ್ಲೂ ಇದಾವೆ ಮತ್ತು ತ್ರೀ ಫೇಸ್ ಅಲ್ಲೂ ಇದಾವೆ. ಸೊ ಈಗ ಪಂಪ್ ಇಲ್ಲ ನಮ್ದು ಹತ್ರ, ಜಸ್ಟ್ ಮೋಟರ್ ಅಷ್ಟೇ ಬಂದಿದೆ. ಇಲ್ಲಿ ಏನ್ ಮಾಡ್ತೀವಿ ನಾವು? ಕಪಲ್ಡ್ ಮೋಟರ್ ಅಂತ ಕರಿತೀವಿ ಕೆಲವೊಂದಷ್ಟು. ಆ ತರ ಮೋಟರ್ ಬಂದಾಗ ಸಡನ್ ಆಗಿ ನಮ್ಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಇದ್ರ ನೇಮ್ ಪ್ಲೇಟ್ ಕೂಡ ಕಿತ್ತು ಹೋಗಿರೋದ್ರಿಂದ ಈಗ ಯಾವ ರೀತಿ ನಾವು ಚೆಕ್ ಮಾಡ್ಕೋಬೇಕು ಅನ್ನೋದನ್ನ ನೋಡ್ರಿ.
ನೋಡ್ರಿ, ನಿಮ್ಗೆ ಮುಂಚೆನೆ ಹೇಳಿರೋ ಹಾಗೆ ಸಿಂಗಲ್ ಫೇಸ್ ಮೋಟರ್ ನಲ್ಲಿ ಎರಡು ರೀತಿ ವೈಂಡಿಂಗ್ ಬರುತ್ತೆ, ಹೌದ್ರಿ? ಎರಡು ರೀತಿ ವೈಂಡಿಂಗ್ ಬರುತ್ತೆ. ಒಂದು ಆರ್ ಡಬ್ಲ್ಯೂ ಸಿ ಅಂತ ಹೇಳ್ತೀವಿ. ಮತ್ತು ಈ ಮೊದಲೇ ನಿಮ್ಗೆ ಹೇಳಿರೋ ಹಾಗೆ ಏನಾಗುತ್ತಪ್ಪ ಅಂತಂದ್ರೆ ಮೋಟರ್ ನಲ್ಲಿ ಎರಡು ರೀತಿ ವೈಂಡಿಂಗ್ ಬರುತ್ತೆ, ಒಂದು ಆರ್ ಡಬ್ಲ್ಯೂ ಸಿ ಮತ್ತೊಂದು S W C. R W C ಅಂತಂದ್ರೆ ಗೇಜ್ ಪ್ರಮಾಣ ಏನಿರುತ್ತೆ ಇದ್ರದ್ದು, ಗೇಜ್ ನಂಬರ್ ಜಾಸ್ತಿ ಇರುತ್ತೆ, ಅಂದ್ರೆ ವೈರ್ ತಂತಿಯ ಪ್ರಮಾಣ ಏನಿರುತ್ತೆ ದಪ್ಪ ಇರ್ತೈತಿ. ಎಸ್ ಡಬ್ಲ್ಯೂ ಸಿ ಅಲ್ಲಿ ತಂತಿಯ ಪ್ರಮಾಣ ಏನಿರ್ತೈತಿ ಕಡಿಮೆ ಇರುತ್ತೆ. ಇದ್ರ ಮೇಲೆ ನೀವು ಇಲ್ಲಿ ಈ ಮೋಟರ್ ನಲ್ಲಿ ಈಗ ನೀವು ಆಲ್ರೆಡಿ ನೋಡ್ಕೊಂಡಾಗ ಗೊತ್ತಾಗತ್ತೆ ನಿಮ್ಗೆ. ಸೊ ಇಲ್ಲಿ ಮೇಲ್ಗಡೆ ಏನ್ ಕಾಣಿಸುತ್ತಲ್ಲ ಈ ವೈಂಡಿಂಗಿಗೆ ನಾವೇನಂತ ಕರಿತೀವಿ ನೋಡ್ರಿ, ಗೇಜ್ ಏನಿದೆ ಸಣ್ಣ ಗೇಜ್ ವೈರ್ ಇದೆ ಇದು. ಸೊ ಸಣ್ಣ ಗೇಜ್ ವೈರ್ ಇರೋದ್ರಿಂದ ಇದಕ್ಕೆ ನಾವು ಎಸ್ ಡಬ್ಲ್ಯೂ ಸಿ ವೈಂಡಿಂಗ್ ಅಂತ ಹೇಳ್ತೀವಿ. ಅಂದ್ರೆ ನಾರ್ತ್ ಪೋಲ್ ಅಲ್ಲಿ ಒಂದು ಎಸ್ ಡಬ್ಲ್ಯೂ ಸಿ ಇದೆ. ಸೊ ನೋಡ್ರಿ, ಇಲ್ಲಿ ಒಂದು ಮೋಟರ್ನ ನಾವು ಎರಡು ಭಾಗ ಮಾಡ್ಕೊಂಡಾಗ ಒಂದು ಪಾರ್ಟ್ಗೆ ನಾರ್ತ್ ಪೋಲ್ ಅಂತ ಹೇಳ್ತೀವಿ, ಮತ್ತೊಂದು ಪಾರ್ಟ್ಗೆ ಸೌತ್ ಪೋಲ್ ಅಂತ ಹೇಳ್ತೀವಿ. ಇಲ್ಲಿ ನೋಡ್ರಿ, ನಾರ್ತ್ ಪೋಲ್ ಅಲ್ಲಿ ವೈಂಡಿಂಗ್ ಅಂತ ಇದೆ. ಸೊ ಇದಕ್ಕೆ ಏನ್ ಮಾಡಿರಪ್ಪ ಅಂತಂದ್ರೆ ಇಲ್ಲಿ ಒಂದು ಕಾಯಿಲ್ ಅನ್ನ ಕೊಟ್ರಿ, ಸ್ಟಾರ್ಟ್ ಪಾಯಿಂಟ್ ಒಂದು ಎಂಡ್ ಪಾಯಿಂಟ್. ಅಂದ್ರೆ ನಿಮ್ಗೆ ನಾನು ಒಂದೊಂದು ಕಾಯಿಲ್ ಅನ್ನ ಹಾಕಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಅದರಲ್ಲಿ ಇರ್ತಕ್ಕಂಥ ಡಾಟಾನ ಯಾವ ರೀತಿ ಕಲೆಕ್ಟ್ ಮಾಡ್ಕೋಬೇಕು ಅನ್ನೋದು ನೋಡ್ರಿ. ಇನ್ನು ಅದೇ ರೀತಿ ನಾರ್ತ್ ಪೋಲ್ ಅಲ್ಲಿ ಮತ್ತೆ ಏನ್ ಬರುತ್ತೆ, ಇಲ್ಲಿ ಎಸ್ ಡಬ್ಲ್ಯೂ ಸಿಗೆ ಒಂದು ಕಾಯಿಲ್ ಅನ್ನ ಕೊಡ್ರಿ. ಇಲ್ಲಿ ನಾವು ಕನೆಕ್ಷನ್ ನೋಡ್ಕೊಳ್ಳೋಣ. ಸೊ ಅದೇ ರೀತಿ ಸೌತ್ ಪೋಲ್ ಅಲ್ಲಿ ಮತ್ತೆ ಒಂದು ಆರ್ ಡಬ್ಲ್ಯೂ ಸಿ ಕಾಯಿಲ್ ಕೊಡಿ. ಅದೇ ರೀತಿ ಒಂದು ಎಸ್ ಡಬ್ಲ್ಯೂ ಸಿ ಕಾಯಿಲ್ ಅನ್ನ ಮೋಟರ್ನಲ್ಲಿ ತುಂಬಿ. ಸೊ ನಾರ್ತ್ ಪೋಲ್ ಅಲ್ಲಿ ಇರ್ತಕ್ಕಂಥ ಈ ಎಸ್ ಡಬ್ಲ್ಯೂ ಸಿ ವೈಂಡಿಂಗ್ ನ ಒಂದು ಸ್ಟಾರ್ಟ್ ಪಾಯಿಂಟ್ ಅನ್ನ ನೀವೇನ್ ಮಾಡ್ಬೇಕು, ಮೋಟರ್ನಿಂದ ಆಚೆ ಹೊರಗಡೆ ತೆಗಿಬೇಕಾಗತ್ತೆ. ಸೊ ಅದೇ ರೀತಿ ಎಂಡ್ ಟು ಎಂಡ್ ಕನೆಕ್ಷನ್, ಇದಕ್ಕೆ ನಾವೇನಂತ ಕರಿತೇವೆ ಅಂದ್ರ ಸೌತ್ ನಾರ್ತ್ ಪೋಲ್ ಅಲ್ಲಿ ಇರ್ತಕ್ಕಂಥ ಆರ್ ಡಬ್ಲ್ಯೂ ಸಿ ಯ ಎಂಡ್ ನಿಂದ ಸೌತ್ ಪೋಲ್ ಅಲ್ಲಿ ಇರ್ತಕ್ಕಂಥ ಆರ್ ಡಬ್ಲ್ಯೂ ಸಿ ಯ ಎಂಡ್ ಟು ಎಂಡ್ ಒಂದು ಜಂಪ್ ಹೊಡಿಬೇಕು. ಇದಕ್ಕೆ ಜಂಪ್ ಅಂತ ಕರಿತೀವಿ ಕನೆಕ್ಷನ್ಗೆ. ಅದೇ ರೀತಿ ಸೌತ್ ಪೋಲ್ ಅಲ್ಲಿ ಇರ್ತಕ್ಕ ನಾರ್ತ್ ಪೋಲ್ ಅಲ್ಲಿ ಇರ್ತಕ್ಕಂಥ ಎಸ್ ಡಬ್ಲ್ಯೂ ಸಿ ಯ ಎಂಡ್ ಟು ಸೌತ್ ಪೋಲ್ ಅಲ್ಲಿ ಇರ್ತಕ್ಕಂಥ ಎಸ್ ಡಬ್ಲ್ಯೂ ಸಿ ಯ ಎಂಡ್ ಗೆ ಒಂದು ಕನೆಕ್ಷನ್ ಹೊಡಿತೀರಿ. ಟೋಟಲ್ ಜಂಪ್ಗಳ ಸಂಖ್ಯೆ ಎಷ್ಟಾಯ್ತು ಇಲ್ಲಿ? ಎರಡು. ಎರಡು ಜಂಪ್ ಬಂತು ಅಂತಂದ್ರೆ ಈ ಮೋಟರ್ನ ನಾವೇನಂತ ಅನ್ಕೋಬೇಕು ಇಲ್ಲಿ? ಟೂ ಪೋಲ್ ಮೋಟರ್ಸ್ ಅಂತ ಅನ್ಕೋಬೇಕು. ನೋಡ್ರಿ, ಇದಕ್ಕೆ ಆರ್ ಒನ್ ಇದೆ, ಆರ್ ಒನ್ ಅಂತ ಹೆಸರು ಕೊಡ್ರಿ ಆರ್ ಡಬ್ಲ್ಯೂ ಸಿಗೆ. ಅದೇ ರೀತಿ ನಾ ಸೌತ್ ಪೋಲ್ ಅಲ್ಲಿ ಒಂದು ಸ್ಟಾರ್ಟ್ ಉಳ್ಕೊಳ್ಳುತ್ತೆ, ಇದಕ್ಕೆ ಆರ್ ಟು ಅಂತ ಹೆಸರು ಕೊಡಿ. ಅದೇ ರೀತಿ ಇಲ್ಲಿ ಎಂಡ್ ಟು ಎಂಡ್ ಕನೆಕ್ಷನ್ ಆದ್ಮೇಲೆ ಎಸ್ ಡಬ್ಲ್ಯೂ ಸಿ ಅಲ್ಲಿ ಎರಡು ಲೀಡ್ ಉಳ್ಕೊಳ್ಳುತ್ತೆ, ಒಂದಕ್ಕೆ ಎಸ್ ಒನ್ ಅಂತ ಹೇಳಿ ಮತ್ತೊಂದಕ್ಕೆ ಎಸ್ ಟು ಅಂತ ಹೇಳಿ. ಸೊ ಇದೇನಾಯ್ತು ಇಂಟರ್ನಲ್ ಕನೆಕ್ಷನ್. ಈ ಕನೆಕ್ಷನ್ ಈಗ ನಮ್ಮ ಈ ಮೋಟರ್ ನಲ್ಲಿ ಇದೆಯಾ ಅಥವಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು ನಾವು. ಇದೆ, ನೇಮ್ ಪ್ಲೇಟ್ ಇಲ್ಲ ಅಂತಂದ್ರೆ ಯಾವ ರೀತಿ ಎಷ್ಟು ಪೋಲ್ ಮೋಟರ್ ಅನ್ನೋದನ್ನ ಕಂಡು ಹಿಡ್ತಾ ಹಿಡ್ಕೊಳ್ತಕ್ಕಂಥ ವಿಧಾನ ಇದು. ಇಲ್ಲಿ ನೋಡ್ರಿ, ಇದರಲ್ಲಿ ಎರಡು ರೀತಿ ಕನೆಕ್ಷನ್ ಇದೆ, ಎರಡು ಜಂಪ್ಗಳು ಬರ್ತಾವೆ ಇದರಲ್ಲಿ. ಈಗ ನಿಮ್ಗೆ ಡಯಾಗ್ರಾಮ್ ಅಲ್ಲಿ ನಾನು ಇಲ್ಲಿ ಜಂಪ್ ಕನೆಕ್ಷನ್ಸ್ ತೋರಿಸಿದೀನಿ ನೋಡಿ. R W C end to end ಒಂದು ಕನೆಕ್ಷನ್ ಹೊಡೆದಿದ್ದೀರಿ, ಇದಕ್ಕೆ ಒನ್ ಜಂಪ್ ಅಂತ ಹೇಳ್ತೀವಿ. S W C end to end ಒಂದು ಕನೆಕ್ಷನ್ ಹೊಡೆದಿದ್ದೀವಿ, ಇದಕ್ಕೆ ಮತ್ತೊಂದು ಜಂಪ್ ಅಂತ ಹೇಳ್ತೀವಿ. ಟೋಟಲ್ ಮೋಟರ್ ನಲ್ಲಿ ಬರ್ತಕ್ಕಂಥ ಜಂಪ್ಗಳ ಸಂಖ್ಯೆ ಎಷ್ಟು? ಎರಡು. ಈ ಮೋಟರ್ ನಲ್ಲಿ ಎರಡು ಜಂಪ್ ಇದಾವ ಅಥವಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಮಧ್ಯಕ್ಕೆ R W S W C end to end ಒಂದು ಜಂಪ್ ಇದೆ. Next R W C end to end ಮತ್ತೊಂದು ಜಂಪ್ ಇದೆ. ಅದೇ ರೀತಿ ಇಲ್ಲಿ ರೆಡ್ ಕಲರ್ ವೈರ್ ಎರಡು ಕೊಟ್ಟಿದ್ದಾನೆ ನೋಡಿ, ರೆಡ್ ಕಲರ್ ಎರಡು ಇದೆ, ಅದೇ ರೀತಿ ಬ್ಲ್ಯಾಕ್ ಕಲರ್ ನಿಂದ ಎರಡು ಲೀಡ್ ತೆಗೆದಿದ್ದಾರೆ. ಸೊ ಈ ರೆಡ್ ಕಲರ್ ಏನಾಗುತ್ತಪ್ಪ ಅಂತಂದ್ರ ನಾವಿಲ್ಲಿ ಆರ್ ಒನ್ ಆರ್ ಟು ಅಂತ ಏನ್ ಹೇಳ್ತೇವಲ್ಲ, ಆ ಎರಡಕ್ಕೆ ರೆಡ್ ಕಲರ್ ಕನೆಕ್ಷನ್ ಮಾಡಿದ್ದಾರೆ. ಅದೇ ರೀತಿ ಎಸ್ ಒನ್ ಎಸ್ ಟು ಅಂತ ಇದಾವೆ, ಇದು ಎಸ್ ಡಬ್ಲ್ಯೂ ಸಿ ವೈಂಡಿಂಗ್. ಇವೆರಡು ಎಸ್ ಡಬ್ಲ್ಯೂ ಸಿ ವೈಂಡಿಂಗ್ ಇಂದ ಬಂದಿರತಕ್ಕಂಥ ಬ್ಲ್ಯಾಕ್ ಕಲರ್. ಸೊ ಎರಡು ಜಂಪ್ ಇದೆ ಅಂತಂದ್ರೆ ನೀವು ನಿರ್ಧಾರ ಮಾಡ್ತೀರಿ ಇದು ಟೂ ಪೋಲ್ ಮೋಟಾರ್, ಹೌದ್ರಿ? ಟೂ ಪೋಲ್ ಮೋಟಾರ್ ನ ಆರ್ ಪಿ ಎಂ ಏನ್ ಬರುತ್ತಪ್ಪ? ಸಾವಿರದ ಎರಡ್ ಸಾವಿರದ ಎಂಟುನೂರ ಎಂಬತ್ತು ಆರ್ ಪಿ ಎಂ ಅಂತ ಇರುತ್ತೆ, ಹೌದ್ರಿ? ಸೊ ಈಗ ನಿಮ್ಗೆ ಡಾಟಾ ಒಳಗೆ ಏನ್ ಸಿಗ್ತಪ್ಪ ಅಂತಂದ್ರ ಎಷ್ಟು ಪೋಲ್ ಮೋಟಾರ್ ಅನ್ನೋದು ತಿಳ್ಕೊಂಡ್ರಿ. ಇಲ್ಲಿ ನೋಡ್ರಿ ಡಾಟಾ ಯಾವ ರೀತಿ ಕಲೆಕ್ಟ್ ಪೋಲ್ಗಳ ಸಂಖ್ಯೆ ಎಷ್ಟು? ಎರಡು. ಹೆಂಗ್ ಗೊತ್ತಾಯ್ತು ನಿಮ್ಗೆ? ಜಂಪ್ಗಳ ಸಂಖ್ಯೆ ನೋಡಿದ ತಕ್ಷಣ ಜಂಪ್ ಎಷ್ಟಿದೆ? ಎರಡು. ಜಂಪ್ ಎರಡು ಇದ್ರೆ two pole motor. Two pole ಆದ್ರೆ ಸ್ಪೀಡ್ ಒಂದ್ ಏನಿದು ಎರಡ್ ಸಾವಿರದ ಎಂಟುನೂರ ಎಂಬತ್ತು ಆರ್ ಪಿ ಎಂ, ಹೌದ್ರಿ? ಇನ್ನ ನೆಕ್ಸ್ಟ್ ನೋಡ್ರಿ, ಮೋಟರ್ ನ ಓಪನ್ ಮಾಡ್ಕೊಂಡಿದ್ರಿ. ಓಪನ್ ಮಾಡ್ಕೊಂಡಾದ್ಮೇಲೆ ಇದರಲ್ಲಿ ಬರ್ತಕ್ಕಂತ ಒಟ್ಟು ಸ್ಲಾಟ್ಗಳ ಎಣಿಕೆ ಮಾಡ್ಕೋಬೇಕು ನೀವು, ಹೌದಾ? ಆಲ್ಮೋಸ್ಟ್ ಸಿಂಗಲ್ ಫೇಸ್ ಮೋಟರ್ಸ್ ಗಳೆಲ್ಲ ಏನಿರ್ತಾವ ಈ ತರದ್ದು ಓಪನ್ ವೆಲ್ ಮೋಟರ್ ಆಗಿರ್ಬೋದು ಅಥವಾ ಈ ತರದ ಮೋನೋ ಬ್ಲಾಕ್ ಮೋಟರ್ ಆಗಿರ್ಬೋದು, ಟ್ವೆಂಟಿ ಫೋರ್ ಸ್ಲಾಟ್ ಅಲ್ಲಿ ಮ್ಯಾಕ್ಸಿಮಮ್ ಇರೋದು. ಆದ್ರೂ ನೀವು ಒಂದ್ಸರಿ ಏನ್ ಮಾಡ್ಕೋಬೇಕು, ಡಾಟಾ ಪರ್ಪಸ್ ನೀಟಾಗಿ ಕಲೆಕ್ಟ್ ಮಾಡ್ಕೊಳ್ಳಿ. ಸೊ ಏನಿಸ್ತಾರೆ, ಇದ್ರೊಳಗಡೆ ಎಷ್ಟು ಮನೆಗಳಿದಾವೆ, ಆ ಮನೆಗಳಿಗೆ ಸ್ಲಾಟ್ಸ್ ಅಂತ ಕರಿತೀವಿ. ಆ ಸ್ಲಾಟ್ಗಳ ಗುಂಪಿಗೆ ಸ್ಟೇಟರ್ ಅಂತ ಹೇಳ್ತೀವಿ. ಸೊ ಅದಕ್ಕೋಸ್ಕರ ಸ್ಲಾಟ್ಗಳ ಎಣಿಕೆ ಮಾಡ್ಕೊಡ್ರಿ. ಇದು ಟ್ವೆಂಟಿ ಫೋರ್ ಸ್ಲಾಟ್ ಇದೆ ನಾನು ನೋಡಿದ ಪ್ರಕಾರ, ಹೌದ್ರಿ? ಟ್ವೆಂಟಿ ಫೋರ್ ಸ್ಲಾಟ್ ಮೋಟಾರ್, ಇಪ್ಪತ್ನಾಲ್ಕು ಸ್ಲಾಟ್ಗಳು ಬಂತ ಇದರಲ್ಲಿ. ಇಪ್ಪತ್ನಾಲ್ಕು ಸ್ಲಾಟ್ ಬಂದ ತಕ್ಷಣ ಇಲ್ಲಿ ವೈಂಡಿಂಗ್ ನೋಡಿದ ತಕ್ಷಣ ನೀವು ತಿಳ್ಕೋಬೇಕು, ಅಪೋಸಿಟ್ ಅಪೋಸಿಟ್ ಎರಡು ಕಾಯಿಲ್ ಇದೆ, ಎರಡು ಎಸ್ ಡಬ್ಲ್ಯೂ ಸಿ ಅಂತ ಹೇಳ್ತೀವಿ. ಹಿಂದ್ಗಡೆ ಅಪೋಸಿಟ್ ಅಪೋಸಿಟ್ ಎರಡು ಕಾಯಿಲ್ ಇದೆ, ಇದಕ್ಕೆ ಆರ್ ಡಬ್ಲ್ಯೂ ಸಿ ಅಂತ ಹೇಳ್ತೀವಿ, ಹೌದ್ರಿ? ಈಗ ಆರ್ ಡಬ್ಲ್ಯೂ ಸಿ ಅಲ್ಲಿ ಎಷ್ಟು ಕಾಯಿಲ್ಗಳಿದೆ, ಎಸ್ ಡಬ್ಲ್ಯೂ ಸಿ ಅಲ್ಲಿ ಎಷ್ಟು ಕಾಯಿಲ್ಗಳು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಇದು ಯಾವ ವಿಧಾನದಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬೇಕು. ಯಾಕಂದ್ರೆ ನಾನು ನಿಮ್ಗೆ ಹೇಳಿದ್ನಿ ಯಾವಾಗ್ಲೇ ಸಿಕ್ಸ್ ಟೈಪ್ ಆಫ್ ವೈಂಡಿಂಗ್ ಇರುತ್ತೆ ಅಂತ ಹೇಳಿದೆ. ಈ ಆರು ವಿಧಾನದಲ್ಲಿ ಯಾವ್ದಿದೆ ಅನ್ನೋದು ನೋಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಎಸ್ ಡಬ್ಲ್ಯೂ ಸಿ ಗೆ ಮೂರು ಕಾಯಿಲ್ ಕೊಟ್ಟಿದ್ದಾರೆ, ಆರ್ ಡಬ್ಲ್ಯೂ ಸಿ ಗೆ ಏನಿದೆ ಮೂರು ಕಾಯಿಲ್ ಇದೆ. ಇಲ್ಲಿ ನೀವು ನೋಡ್ಕೊಂಡ್ರೆ ಕ್ಲೀನ್ ಆಗಿ ಕಾಣಿಸುತ್ತೆ. ಇಲ್ಲಿ ಬರ್ಕೊಳ್ಳಿ, ಟ್ವೆಂಟಿ ಫೋರ್ ಸ್ಲಾಟ್ ಆದ್ಮೇಲೆ ಇದು ಸಿಂಗಲ್ ಲೇಯರ್ ವಿಧಾನದಲ್ಲಿ ಇದೆ. Single layer winding. Single layer winding ಅಂದ್ರೆ ಟೋಟಲ್ ಕಾಯಿಲ್ಗಳ ಸಂಖ್ಯೆ ಎಷ್ಟು ಬಂತಿಲ್ಲಿ?
ಟೋಟಲ್ ಕಾಯಿಲ್ಸ್ ಎಷ್ಟು ಬರುತ್ತೆ ಮೋಟರ್ ನಲ್ಲಿ ಸಿಂಗಲ್ ಲೇಯರ್ ಅಂದಾಗ? ನೋಡಿ, ಟ್ವೆಂಟಿ ಫೋರ್ ಸ್ಲಾಟ್ ಇದೆ, ಟ್ವೆಂಟಿ ಫೋರ್ ಸ್ಲಾಟ್ ಇದೆ.
ಹನ್ನೆರಡು.
ಸಿಂಗಲ್ ಲೇಯರ್ ವಿಧಾನ ಅಂತಂದ್ರೆ ಎಷ್ಟು ಕಾಯಿಲ್ಗಳು ಬರುತ್ತೆ?
ಹನ್ನೆರಡು.
ಹನ್ನೆರಡು ಕಾಯಿಲ್ಗಳು ಬರುತ್ತೆ ಮೋಟರ್ ನಲ್ಲಿ. ಹನ್ನೆರಡು ಕಾಯಿಲ್ಸ್ ಬಂತು. ಸೊ ಹನ್ನೆರಡು ಕಾಯಿಲ್ ಬಂದಾದ್ಮೇಲೆ ನೆಕ್ಸ್ಟ್ ಏನ್ ಬರ್ಬೇಕಪ್ಪ ಅಂದ್ರೆ ಪರ್ ಪೋಲ್ ಕಾಯಿಲ್ಸ್ ಅಂತ ಹಂಚಿಕೆ ಮಾಡ್ಕೋಬೇಕು ನೀವು. ಅದರಲ್ಲಿ ಟೋಟಲ್ ಕಾಯಿಲ್ಗಳ ಸಂಖ್ಯೆಯಲ್ಲಿ ಪರ್ ಪೋಲ್ ಕಾಯಿಲ್ಗಳ ಸಂಖ್ಯೆಯನ್ನ ಅಂದ್ರೆ ಪ್ರತಿ ಪೋಲ್ಗೂ ಡಿವೈಡ್ ಮಾಡ್ಕೋಬೇಕು ಟೋಟಲ್ ಕಾಯಿಲ್ಗಳನ್ನ.
ಬರ್ ಬರ್.
ಈ ಟೋಟಲ್ ಕಾಯಿಲ್ಗಳ ಸಂಖ್ಯೆ ಎಷ್ಟು?
ಆರು. ಹನ್ನೆರಡು.
ಹನ್ನೆರಡು. ಹೌದಾ? ಟೋಟಲ್ ಕಾಯಿಲ್ಗಳ ಸಂಖ್ಯೆ ಹನ್ನೆರಡು ಇದೆ. ಈ ಹನ್ನೆರಡನ್ನ ಈ ಎರಡು ಪೋಲ್ಗಳಿಗೆ ಭಾಗ ಮಾಡ್ಕೋಬೇಕು.
ಆರು.
ನಾರ್ತ್ ಪೋಲ್ಗೆ ಮತ್ತು ಸೌತ್ ಪೋಲ್ಗೆ ಭಾಗ ಮಾಡ್ಕೊಂಡಾಗ ನಾರ್ತ್ ಪೋಲ್ ಅಲ್ಲಿ ಆರು ಪೋಲ್ಗೆ ಕೊಡ್ತೀರಿ, ಸಿಕ್ಸ್ ಪೋಲ್ ಸಾರಿ ಸೌತ್ ಪೋಲ್ ಅಲ್ಲಿ ಆರು ಕಾಯಿಲ್ ಅನ್ನ ಕೊಡ್ತೀರಿ. ಇನ್ನು ನೆಕ್ಸ್ಟ್ ಇಲ್ಲಿ ಬರ್ಕೊಡ್ರಿ, ಪರ್ ಪೋಲ್ ಕಾಯಿಲ್ಗಳ ಸಂಖ್ಯೆ ಎಷ್ಟು? ಕಾಯಿಲ್ಸ್ಗಳ ಸಂಖ್ಯೆ ಆರು. ಇನ್ನು ಆರನೇ ಏನ್ ಮಾಡ್ಬೇಕು, ಪ್ರತಿ ಒಂದು ಪೋಲ್ ಅಲ್ಲಿ ಎರಡು ರೀತಿ ವೈಂಡಿಂಗ್ ಬರುತ್ತೆ ಅಂತ ಹೇಳಿದೀವಿ, ಒಂದು ಆರ್ ಡಬ್ಲ್ಯೂ ಸಿ ಮತ್ತೊಂದು ಎಸ್ ಡಬ್ಲ್ಯೂ ಸಿ. ಈ ಎರಡು ವೈಂಡಿಂಗ್ ಗಳಿಗೆ ನೀವು ಏನ್ ಮಾಡ್ಕೋಬೇಕು, ಇಲ್ಲಿ ಪ್ರತಿ ಪೋಲ್ ಅಲ್ಲಿ ಇರ್ತಕ್ಕಂಥ ಕಾಯಿಲ್ಗಳನ್ನ ಸಮನಾಗಿ ಹಂಚಿಕೆ ಮಾಡ್ಕೋಬೇಕು.
ಹಂಚಿಕೆ.
ಇಲ್ಲಿ ನೋಡಿ, ಆರ್ ಡಬ್ಲ್ಯೂ ಸಿ ಕಾಯಿಲ್ಗಳ ಸಂಖ್ಯೆ ಎಷ್ಟು?
ಮೂರು.
ಮೂರು. ಎಸ್ ಡಬ್ಲ್ಯೂ ಸಿ ಕಾಯಿಲ್ಗಳ ಸಂಖ್ಯೆ ಎಷ್ಟು? ಮೂರು. ಹೌದಾ? ಇದನ್ನ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಯ್ತು ತ್ರೀ ಪ್ಲಸ್ ತ್ರೀ ಮಾಡೆಲ್ ಅಲ್ಲಿ ಇದೆ ವೈಂಡಿಂಗ್. ಸೊ ಇನ್ನ ಏನ್ ಮಾಡ್ಕೋಬೇಕಪ್ಪ ಅಂತಂದ್ರ ಆರ್ ಡಬ್ಲ್ಯೂ ಸಿ ಮೂರ್ ಆದ್ರೆ ಪಿಚ್ನ ಸಂಖ್ಯೆ ಆರ್ ಡಬ್ಲ್ಯೂ ಸಿ ಪಿಚ್ ಅಂತ ಬರ್ಕೊಡ್ರಿ, ಆರ್ ಡಬ್ಲ್ಯೂ ಸಿ ಪಿಚ್. ಹೌದಾ? ಸೊ ನೀವು ಇದರಲ್ಲಿ ಎಣಿಕೆ ಮಾಡ್ಕೊಳ್ಬಹುದು ಅಥವಾ ನಾನು ನಿಮ್ಗೆ ಕೊಟ್ಟಿರ್ತಕ್ಕಂಥ ಚಾರ್ಟ್ ಪ್ರಕಾರ ಏನ್ ಮಾಡ್ಕೊಳ್ಬಹುದು, ಡಾಟಾನ ನೋಡ್ಕೊಳ್ಬಹುದು, ಪಿಚ್ ಲೆಕ್ಕ ಬರುತ್ತೆ. ಸೊ ಇದರಲ್ಲಿ ಸಣ್ಣ ಕಾಯಿಲ್ ಬಂದು ಏನಾಗುತ್ತೆ, ಆರ್ ಡಬ್ಲ್ಯೂ ಸಿ ಅಲ್ಲಿ ಒಂದರಿಂದ ಎಂಟು ಕೂತ್ಕೊಳ್ಳುತ್ತೆ. ದೊಡ್ಡ ಕಾಯಿಲ್ ಬಂದು ಒಂದರಿಂದ ಹತ್ತು, ಅದಕ್ಕೆ ನಾವು ದೊಡ್ಡ ಕಾಯಿಲ್ ಬಂದು ಒಂದರಿಂದ ಹನ್ನೆರಡು.
ಹತ್ತು.
ಅದೇ ರೀತಿ ಎಸ್ ಡಬ್ಲ್ಯೂ ಸಿ ಪಿಚ್ ಅನ್ನ ಬರ್ಕೋಬೇಕು. ಎಸ್ ಡಬ್ಲ್ಯೂ ಸಿ ಪಿಚ್ ಇದು ಬಂದು ಒಂದರಿಂದ ಎಂಟು, ಒಂದರಿಂದ ಹತ್ತು ಮತ್ತು ಒಂದರಿಂದ ಹನ್ನೆರಡು ಕೂತ್ಕೊಳ್ಳುತ್ತೆ. ಕ್ಲಿಯರಾ? ಸೊ ಇದಾದ್ಮೇಲೆ ಈಗ ಏನ್ ಮಾಡ್ಕೊಳ್ರಿ, ನಿಮ್ಮ ಒಂದು ಬುಕ್ ರಫ್ ಬುಕ್ ಅನ್ನ ತಗೋಬೇಕು. ರಫ್ ಬುಕ್ ತಗೊಂಡು ಏನ್ ಮಾಡ್ಕೊಳ್ರಿ, ಸೊ ಇದರಲ್ಲಿ ಫೈಲ್ ಅನ್ನ ನಾವು ಯಾವ ರೀತಿ ತುಂಬಬೇಕು ಅನ್ನೋದನ್ನ ನೋಡ್ಕೊಳ್ರಿ. ಟ್ವೆಂಟಿ ಫೋರ್ ಸ್ಲಾಟ್ ಮೋಟಾರ್ ಇದೆ, ಬಟ್ ಮೋಟಾರ್ ನಲ್ಲಿ ಯಾವುದೇ ರೀತಿಯ ನಂಬರ್ಸ್ ಗಳು ಕಾಣೋದಿಲ್ಲ ಇಲ್ಲಿ. ಹೌದಾ? ಇದರಲ್ಲಿ ನಂಬರ್ಸ್ ಇದೆಯಾ ಮೋಟಾರ್ ನಲ್ಲಿ? ಇದರಲ್ಲಿ ಯಾವುದೇ ರೀತಿ ನಂಬರ್ ಇಲ್ಲ. ಬಟ್ ಡಯಾಗ್ರಾಮ್ ಅಲ್ಲಿ ನಾವೇನ್ ಮಾಡಿದೀವಿ, ಇಪ್ಪತ್ನಾಲ್ಕು ಅಂತ ಹೇಳಿ ಸ್ಲಾಟ್ ಗಳನ್ನ ಹಾಕೊಂಡಿದೀವಿ. ಸೊ ಇದರಲ್ಲಿ ಈ ವೈಂಡಿಂಗ್ ಪ್ರಕಾರ ತುಂಬ್ತಾ ಬನ್ನಿ. ಆರ್ ಡಬ್ಲ್ಯೂ ಸಿ ಗೆ ಮೂರು ಕಾಯಿಲ್ ಅನ್ನು ಕೊಟ್ಟಿದ್ದೀರಿ. ವೈಂಡಿಂಗ್ ತುಂಬುವಾಗ ಇಲ್ಲಿ ನೋಡಿ, ಇದು ಏನಂತ ಕೇಳಿದ್ದು ಸ್ಟ್ಯಾಂಡ್ ಕೆಳಗಡೆ ಇದ್ದು, ಹೌದಾ? ನಮ್ಮ ಎಡಭಾಗದ ಸ್ಟ್ಯಾಂಡ್ ನಿಂದ ಅಂದ್ರೆ ಲೆಗ್ ಇಂದ, ಸ್ಟ್ಯಾಂಡ್ ಲೆಗ್ ಇಂದ ನೀವು ವೈಂಡಿಂಗ್ ಅನ್ನ ಸ್ಟಾರ್ಟ್ ಮಾಡಬೇಕು. ಸೊ ಇದರಲ್ಲಿ ಸಣ್ಣ ಕಾಯಿಲ್ ಯಾವುದು? ಆರ್ ಡಬ್ಲ್ಯೂ ಸಿ ಒಂದರಿಂದ ಎಂಟು, ಹೌದಾ? ನೋಡಿ, ಒನ್ ಟು ಏಟ್ ಲೆಕ್ಕ ಹಾಕೊಳ್ರಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಹೌದಾ? ಇಲ್ಲಿಂದ ಇಲ್ಲಿಗೆ ನೀವು ಒಂದರಿಂದ ಎಂಟು ಅಂತ ಹೇಳಿ ಸಣ್ಣ ಕಾಯಿಲನ್ನ ಕೂಡಿಸ್ತೀರಿ ಮೋಟರ್ನಲ್ಲಿ.
ನೋಡಿ, ಈ ಡಾಟಾ ಪ್ರಕಾರ ನೀವು ಏನ್ ಮಾಡ್ಕೊಂಡ್ರಿ, ಈಗ ಆರ್ ಡಬ್ಲ್ಯೂ ಸಿ ಯ ವೈಂಡಿಂಗ್ ಅಲ್ಲಿ ಫಸ್ಟ್ ಕಾಯಿಲ್ ಅನ್ನು ಹಾಕೊಳ್ತೀರಿ. ಇಲ್ಲಿಂದ ಇಲ್ಲಿ ತುಂಬಿದೆ ನಾವು ಒಂದರಿಂದ ಎಂಟು ಸ್ಲಾಟ್ ಗೆ ಒಂದು ಕಾಯಿಲ್ ಅನ್ನು ತುಂಬಿಕೊಂಡಿದ್ದೀರಿ. ಅದೇ ರೀತಿ ಎಡಭಾಗಕ್ಕೆ ಒಂದು ಸ್ಲಾಟ್ ಮತ್ತು ಬಲಭಾಗಕ್ಕೆ ಒಂದು ಸ್ಲಾಟ್ ಅನ್ನ ಜಾಸ್ತಿ ಮಾಡ್ಕೊಂಡು ಮತ್ತೆ ಒನ್ ಟು ಟೆನ್ ಎರಡನೇ ಕಾಯಿಲ್ ಅನ್ನ ನೀವು ತುಂಬಿಕೊಳ್ಬೇಕಾಗುತ್ತೆ. ಫಸ್ಟ್ ಕಾಯಿಲ್ ಎಡಗಡೆ ಏನಿರುತ್ತೆ ಸ್ಟಾರ್ಟ್ ಪಾಯಿಂಟ್ ಆದ್ರೆ ಬಲಗಡೆ ಬರ್ತಕ್ಕಂತ ಪಾಯಿಂಟ್ಗಳೆಲ್ಲ ಏನಾಗಿರ್ತವೆ, ಎಂಡ್ ಪಾಯಿಂಟ್ಗಳಾಗಿರ್ತವೆ. ಸೊ ರಿಟರ್ನ್ ಮತ್ತೆ ಇಲ್ಲಿ ಲಾಸ್ಟ್ ಕಾಯಿಲ್ ಅನ್ನು ತುಂಬ್ಕೋಬೇಕು ನೀವು ಒಂದರಿಂದ ಹನ್ನೆರಡು, ಒನ್ ಟು ಟ್ವೆಲ್ವ್. ಸೊ ನೋಡ್ರಿ, ಒಂದು ಸೈಡ್ಗೆ ನೀವು ಮೂರು ಸೆಟ್ ಅನ್ನ ಹಾಕೊಂಡಾಗ ನೋಡ್ರಿ, ಈ ಮೋಟರ್ ನಲ್ಲಿ ಒಂದು ಸೈಡ್ ಕೆಳಗಡೆ ಕಾಣಿಸುತ್ತಾ ಇದು ನೋಡಿ, ಇಲ್ಲಿ ಮೂರು ಸೆಟ್ ಹಾಕೊಂಡಿದ್ದಾರೆ, ಒಂದರಿಂದ ಎಂಟು, ಒಂದರಿಂದ ಹತ್ತು, ಒಂದರಿಂದ ಹನ್ನೆರಡು ಅಂತ ಮೂರು ಸೆಟ್ ಅನ್ನ ಹಾಕೊಂಡ್ರು. ಸೊ ಲೆಗ್ ಸೈಡ್ಗೆ. ಅದೇ ರೀತಿ ಈಗ ಬೋರ್ಡ್ ಅಲ್ಲಿ ನಮ್ಗೆ ಬೋರ್ಡ್ ಅನ್ನ ಉಲ್ಟಾ ತಿರುಗಿಸಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಏನ್ ಮಾಡೋಣ, ಮೋಟರ್ ಅನ್ನ ಅಪೋಸಿಟ್ ಸೈಡ್ ಅಲ್ಲಿ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡಾಗ ಏನಾಗುತ್ತೆ, ಈಗ ಹಾಕಿರ್ತಕ್ಕಂಥ ಆರ್ ಡಬ್ಲ್ಯೂ ಸಿ ಕಾಯಿಲ್ ಏನಾಗುತ್ತೆ, ಮೇಲ್ಗಡೆ ಹೋಗುತ್ತೆ, ಈ ಖಾಲಿ ಜಾಗ ಏನಾಗುತ್ತೆ ಕೆಳಗಡೆ ಬರುತ್ತೆ. ಸೊ ಅಂದ್ರೆ ಇನ್ನ ಕೆಳಗಡೆ ಇರ್ತಕ್ಕಂಥ ಆರ್ ಡಬ್ಲ್ಯೂ ಸಿ ಯ ಮೂರು ಕಾಯಿಲ್ಗಳನ್ನ ನಾವು ತುಂಬಬೇಕಾಗತ್ತೆ. ಅಲ್ಲಿ ತುಂಬುವಾಗ ಏನ್ ಮಾಡ್ಬೇಕು ನೋಡ್ರಿ, ಅದನ್ನ ಈ ರೀತಿ ಇಟ್ಕೊಂಡು ಇಲ್ಲಿ ಕೆಳಗಡೆ ಆರ್ ಡಬ್ಲ್ಯೂ ಸಿ ಮೂರು ಸೆಟ್ ಅನ್ನ ಹಾಕೊಂಡಿದ್ದೀರಿ. ಸೊ ಅದೇ ರೀತಿ ಮೋಟರ್ನ ಅದರ ಅಪೋಸಿಟ್ ಡೈರೆಕ್ಷನ್ಗೆ ನಾವು ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಏನ್ ಮಾಡ್ಬೇಕು, ಮತ್ತೆ ನಾರ್ತ್ ಪೋಲ್ ಅಲ್ಲಿ ಇರ್ತಕ್ಕಂಥ ಮೂರು ಕಾಯಿಲ್ ಆಯ್ತು, ಇನ್ನು ಸೌತ್ ಪೋಲ್ ಅಲ್ಲಿ ಇರ್ತಕ್ಕಂಥ ಮೂರು ಕಾಯಿಲ್ಗಳನ್ನ ಇದ್ರಲ್ಲಿ ತುಂಬೋಣ. ಸೊ ಎರಡ್ ದೊಡ್ಡ ಕಾಯಿಲ್ ಏನ್ ಹಾಕಿದ್ದೀರಿ ಒಂದರಿಂದ ಹನ್ನೆರಡು, ಇದ್ರ ಮೇಲ್ಭಾಗದಲ್ಲಿ ಎರಡು ಸ್ಲಾಟ್ ಅನ್ನ ಬಿಡಬೇಕು. ಅಂದ್ರೆ ಎಡಗಡೆ ಎರಡು ಸ್ಲಾಟ್ ಅನ್ನ ಬಿಡಬೇಕು, ಬಲಗಡೆ ಎರಡು ಸ್ಲಾಟ್ ಅನ್ನ ಬಿಟ್ಟು ನೆಕ್ಸ್ಟ್ ಏನ್ ಮಾಡ್ತೀರಿ, ಇಲ್ಲಿ ಸಣ್ಣ ಕಾಯಿಲ್ ಅನ್ನ ಹಾಕ್ಬೇಕು. ಯಾಕಂದ್ರೆ ಮಧ್ಯಕ್ಕೆ ಇಲ್ಲಿ ನಿಮ್ಗೆ ಎಂಟು ಸ್ಲಾಟ್, ಒಂದರಿಂದ ಎಂಟು, ಒಂದರಿಂದ ಹತ್ತು, ನೆಕ್ಸ್ಟ್ ಒಂದರಿಂದ ಹನ್ನೆರಡು. ಓಕೆ, ಮೊದಲೇ ಸೆಟ್ಟನ್ನ ಲೆಗ್ ಸೈಡ್ ಅಲ್ಲಿ ಮೂರು ಕಾಯಿಲ್ಗಳನ್ನ ತುಂಬಿದಿರಿ. ಸೊ ಅದೇ ರೀತಿ ಮೋಟರ್ನ ಅಪೋಸಿಟ್ ತಿರುಗಿಸ್ಕೊಂಡು ಮತ್ತೆ ಮೂ ಆರ್ ಡಬ್ಲ್ಯೂ ಸಿ ಮೂರು ಸೆಟ್ಗಳನ್ನ ಮೋಟರ್ನಲ್ಲಿ ತುಂಬಿಕೊಂಡ್ರಿ. ತುಂಬಿಕೊಂಡಾದ್ಮೇಲೆ ಅಪೋಸಿಟ್ ಅಪೋಸಿಟ್. ಸೊ ನೋಡ್ರಿ, ಒಂದರಿಂದ ಹನ್ನೆರಡು, ಒಂದರಿಂದ ಹನ್ನೆರಡು, ಎರಡು ಕಾಯಿಲ್ಗಳು ಏನಾಗಿದಾವೆ ಇಲ್ಲಿ ಪಕ್ಕದ ಸ್ಲಾಟ್ ಅಲ್ಲೇ ಕೂತ್ಕೊಂಡಿದಾವ. ಈಗ ಏನ್ ಮಾಡ್ಬೇಕು ನಾವು, ಎಸ್ ಡಬ್ಲ್ಯೂ ಸಿ ಯ ಮೂರು ಕಾಯಿಲ್ಗಳನ್ನ ಹಾಕ್ಬೇಕು, ಒಂದರಿಂದ ಎಂಟು ಮತ್ತು ಒಂದರಿಂದ ಹತ್ತು, ಒಂದರಿಂದ ಹನ್ನೆರಡು. ಇದ್ರಲ್ಲಿ ನೋಡ್ರಿ, ಮಿಡಲ್ ಮಧ್ಯಭಾಗದಿಂದ ಎಡಗಡೆ ಅರ್ಧ ಸ್ಲಾಟ್ ಎಣಿಕೆ ಮಾಡ್ರಿ, ಬಲಗಡೆ ಅರ್ಧ ಸ್ಲಾಟ್ ಎಣಿಕೆ ಮಾಡ್ರಿ. ಸಣ್ಣ ಕಾಯಿಲ್ ಪಿಚ್ ಏನಿದೆ ನಮ್ದು ಇಲ್ಲಿ ಒಂದರಿಂದ ಎಂಟಿದೆ. ಈ ಎಂಟರಲ್ಲಿ ಅರ್ಧ ಭಾಗ ಎಡಕ್ಕೆ, ಅರ್ಧ ಭಾಗ ಬಲಕ್ಕೆ ಎಣಿಕೆ ಆಗ್ಬೇಕು. ಇಲ್ಲಿ ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು, ಎಡಗಡೆ ನಾಲ್ಕು ಸ್ಲಾಟ್ಗಳ ಎಣಿಕೆ ಮಾಡ್ಕೊಡ್ರಿ. ಅದೇ ರೀತಿ ಬಲಗಡೆ ನಾಲ್ಕು ಸ್ಲಾಟ್ಗಳ ಎಣಿಕೆ ಮಾಡ್ರಿ, ಒಂದು, ಎರಡು, ಮೂರು, ಇದು ನಾಲ್ಕು. ಇಲ್ಲಿ ಏನ್ ಮಾಡ್ಬೇಕು, ಟೋಟಲ್ ಸ್ಲಾಟ್ಗಳ ಸಂಖ್ಯೆ ಎಷ್ಟಾಯ್ತು ಈಗ ಒಂದರಿಂದ ಎಂಟು. ಇಲ್ಲಿ ಎಸ್ ಡಬ್ಲ್ಯೂ ಸಿ ಯ ಸಣ್ಣ ಕಾಯಿಲ್ ಅನ್ನ ತುಂಬಿಕೊಡ್ರಿ. ಅದೇ ರೀತಿ ಅದರ ಮೇಲ್ಗಡೆ ಬರ್ತಕ್ಕಂಥದ್ದು ಎಸ್ ಡಬ್ಲ್ಯೂ ಸಿ ಯ ದೊಡ್ಡ ಕಾಯಿಲು ಒಂದರಿಂದ ಎಂಟು ಹತ್ತು ಪಿಚ್ಚಲ್ಲಿ ಕೂತ್ಕೊಳ್ಳುತ್ತೆ, ಮೊದಲೇದು ಎಂಟರಲ್ಲಿ ಕೂತ್ಕೊಳ್ಳುತ್ತೆ. ಅದೇ ರೀತಿ ಮೂರನೇ ಕಾಯಿಲ್ ಬಂದು ಒಂದರಿಂದ ಹನ್ನೆರಡು ಪಿಚ್ಚಲ್ಲಿ ಕೂತ್ಕೊಳ್ಳುತ್ತೆ. ಹೌದಾ?
ಇದು ನಾರ್ತ್ ಪೋಲ್ ಅಲ್ಲಿ ಇರ್ತಕ್ಕಂಥ ಎಸ್ ಡಬ್ಲ್ಯೂ ಸಿ ಯ ಮೂರು ಸೆಟ್ ಅನ್ನ ಹಾಕ್ತೀರಿ. ಇನ್ನ ಸೌತ್ ಪೋಲ್ ಅಲ್ಲಿ ಇರ್ತಕ್ಕಂಥ ಎಸ್ ಡಬ್ಲ್ಯೂ ಸಿ ವೈಂಡಿಂಗ್ ನ ಮೂರು ಕಾಯಿಲ್ ಗಳನ್ನ ಹಾಕ್ಬೇಕು. ಸೊ ಅದೇ ರೀತಿ ಮೋಟರ್ನ ಅಪೋಸಿಟ್ ತಿರುಗಿಸ್ಕೊಂಡು ಏನ್ ಮಾಡ್ಕೋಬೇಕು, ಸಣ್ಣ ಕಾಯಿಲ್ ಪಕ್ಕ ಸಣ್ಣ ಕಾಯಿಲ್ ಒಂದರಿಂದ ಎಂಟು, ಅದರ ಪಕ್ಕದಲ್ಲಿ ಒಂದರಿಂದ ಹತ್ತು, ಅದರ ಪಕ್ಕದಲ್ಲಿ ಒಂದರಿಂದ ಹನ್ನೆರಡು ದೊಡ್ಡ ಕಾಯಿಲ್ ಕೂತ್ಕೊಳ್ಳುತ್ತೆ. ನೋಡಿ ಇಲ್ಲಿ ಎಸ್ ಡಬ್ಲ್ಯೂ ಸಿ ಮತ್ತು ಎಸ್ ಡಬ್ಲ್ಯೂ ಸಿ ದೊಡ್ಡ ಕಾಯಿಲು ದೊಡ್ಡ ಕಾಯಿಲು ಪಕ್ಕದ ಸ್ಲಾಟ್ ಅಲ್ಲೇ ಕೂತ್ಕೊಳ್ಳುತ್ತೆ. ಅದೇ ರೀತಿ ಆರ್ ಡಬ್ಲ್ಯೂ ಸಿ ದೊಡ್ಡ ಕಾಯಿಲು ದೊಡ್ಡ ಕಾಯಿಲು ಪಕ್ಕದ ಸ್ಲಾಟ್ ಅಲ್ಲೇ ಕೂತ್ಕೊಳ್ಳುತ್ತೆ. ಸೊ ನೋಡ್ರಿ, ಇಲ್ಲಿಂದ ನೀವು ಟೂ ಪೋಲ್ ಜಂಪ್ ಎರಡಿದೆ, ಎರಡ್ ಸಾವಿರದ ಎಂಟುನೂರ ಎಂಬತ್ತಾರು P M, twenty four slot, single layer, total ಕಾಯಿಲ್ಗಳ ಸಂಖ್ಯೆ ಹನ್ನೆರಡು. ಪ್ರತಿ ಪೋಲ್ಗೆ ಆರು ಕಾಯಿಲ್ ಅನ್ನ ಕೊಟ್ರಿ. ಆರ್ ಡಬ್ಲ್ಯೂ ಸಿಗೆ ಮೂರು ಕಾಯಿಲು, ಎಸ್ ಡಬ್ಲ್ಯೂ ಸಿಗೆ ಮೂರು ಕಾಯಿಲ್ ಅಂತ ಹೇಳಿದ್ರಿ. ಅದೇ ರೀತಿ ಪಿಚ್ ಅನ್ನು ಕೂಡ ಇದರಲ್ಲಿ ಏನಕ್ಕೆ ಏನಕ್ಕೆ ಎಣಿಕೆ ಮಾಡ್ಕೊಂಡ್ರಿ. ಆರ್ ಡಬ್ಲ್ಯೂ ಸಿಯ ಪಿಚ್ ಏನಿದೆ, ಎಸ್ ಡಬ್ಲ್ಯೂ ಸಿಯ ಪಿಚ್ ಏನಿದೆ ಅಂತ ಎಣಿಕೆ ಮಾಡ್ಕೊಂಡ್ರಿ. ಇನ್ನು ಮುಂದೆ ಏನ್ ಮಾಡ್ಬೇಕಪ್ಪ ಅಂದ್ರ ಈ ಎಲ್ಲಾ ವೈಂಡಿಂಗ್ ಗಳನ್ನ ಕಟ್ ಮಾಡಿ ತೆಗಿಬೇಕು. ಕಟ್ ಮಾಡಿ ತೆಗೆದಾದ್ಮೇಲೆ ಒಂದು ಎಸ್ ಡಬ್ಲ್ಯೂ ಸಿ ಸೆಟ್ ನ ಸುತ್ತುಗಳ ಸಂಖ್ಯೆನ ಎಣಿಕೆ ಮಾಡ್ಕೋಬೇಕು. ಎಸ್ ಡಬ್ಲ್ಯೂ ಸಿ ಅಲ್ಲಿ ಎಷ್ಟಿದೆ? ಎಸ್ ಡಬ್ಲ್ಯೂ ಸಿ ಮೂರ್ ಕಾಯಿಲ್ ಇದೆ, ಅದರಲ್ಲಿ ಒಂದರಿಂದ ಎಂಟು ಅಂದ್ರೆ ಫಸ್ಟ್ ಸಣ್ಣ ಕಾಯಿಲ್ ಅನ್ನ ಏನ್ ಮಾಡ್ತೀರಿ, ಎಣಿಕೆ ಮಾಡ್ಕೋಬೇಕು. ಆಮೇಲೆ ದೊಡ್ಡ ಕಾಯಿಲ್ ಎಣಿಕೆ ಮಾಡ್ಬೇಕು, ಆಮೇಲೆ ಅದಕ್ಕಿಂತ ದೊಡ್ಡ ಕಾಯಿಲ್ ಅನ್ನ ಎಣಿಕೆ ಮಾಡ್ಬೇಕು. ಒಂದರಿಂದ ಎಂಟರಲ್ಲಿ ಎಷ್ಟು ಸುತ್ತುಗಳಿವೆ, ಸುತ್ತುಗಳು ಎಣಿಕೆ ಮಾಡ್ಕೋಬೇಕು, ಹೌದ್ರಿ? ಆಮೇಲೆ ಒಂದರಿಂದ ಹತ್ತು ಎಷ್ಟು ಸುತ್ತುಗಳು, ಅದೇ ರೀತಿ ಒಂದರಿಂದ ಹನ್ನೆರಡು ಎಷ್ಟು ಸುತ್ತುಗಳು. ಅದೇ ರೀತಿ ಏನ್ ಮಾಡ್ಬೇಕು, ಆರ್ ಡಬ್ಲ್ಯೂ ಸಿಯ ಒಂದು ಸೆಟ್ ಅನ್ನ ನೀವು ಎಣಿಕೆ ಮಾಡ್ಕೋಬೇಕು. ಆರ್ ಡಬ್ಲ್ಯೂ ಸಿ ಯಲ್ಲೂ ಕೂಡ ಒಂದರಿಂದ ಎಂಟಿದೆ, ಎಷ್ಟು ಸುತ್ತುಗಳು? ಒಂದರಿಂದ ಹತ್ತು ಕಾಯಿಲ್ ಇದೆ, ಅದರಲ್ಲಿ ಎಷ್ಟು ಸುತ್ತುಗಳು? ಒಂದರಿಂದ ಹನ್ನೆರಡಕ್ಕೆ ಒಂದು ಕಾಯಿಲ್ ಅನ್ನ ಹಾಕ್ತೀವಿ, ಅದರಲ್ಲಿ ಎಷ್ಟು ಸುತ್ತುಗಳು, ಹೌದಾ? ಸೊ ಅದೇ ರೀತಿ ಆರ್ ಡಬ್ಲ್ಯೂ ಸಿಯ ಎರಡೂ ಕಾಯಿಲ್ಗಳನ್ನ ನೀವು ತೂಕ ಮಾಡಬೇಕು, ಎಸ್ ಡಬ್ಲ್ಯೂ ಸಿಯ ಎರಡೂ ಕಾಯಿಲ್ಗಳನ್ನ ಸಪರೇಟ್ ಆಗಿ ತೂಕ ಮಾಡ್ಕೋಬೇಕು. ತೂಕ ಮಾಡಿದ್ಮೇಲೆ ಆರ್ ಡಬ್ಲ್ಯೂ ಸಿ ವೇಟ್ ಅಂತ ಬರ್ಕೊಡ್ರಿ, ಎಸ್ ಡಬ್ಲ್ಯೂ ಸಿ ವೇಟ್ ಅಂತ ಬರ್ಕೊಡ್ರಿ. ಅದೇ ರೀತಿ ವೇಟ್ ಅನ್ನ ಕಂಡುಹಿಡ್ಕೊಳ್ತೀರಿ. ವೇಟ್ ಆದ್ಮೇಲೆ ಆರ್ ಡಬ್ಲ್ಯೂ ಸಿ ಯ ಗೇಜ್ ನಾನು ನಿಮ್ಗೆ ಏನ್ ಹೇಳಿದೀನಿ, ದಪ್ಪ ಇರುತ್ತೆ ಅಂತ ಹೇಳಿದೀನಿ. ಎಸ್ ಡಬ್ಲ್ಯೂ ಸಿ ಯ ಗೇಜು ಸಣ್ಣ ಇರುತ್ತೆ ಅಂತ ಹೇಳಿದೀವಿ. ಹಾಗೆ ಆರ್ ಡಬ್ಲ್ಯೂ ಸಿ ಯ ಗೇಜ್ ಅನ್ನ ನೀವು ಸರಿಯಾದ ರೀತಿಯಲ್ಲಿ ಚೆಕ್ ಮಾಡ್ಕೊ ಮಾಡ್ಕೋಬೇಕು. ಆರ್ ಡಬ್ಲ್ಯೂ ಸಿ ಗೇಜ್ ಏನು, ಅದೇ ರೀತಿ ಎಸ್ ಡಬ್ಲ್ಯೂ ಸಿ ಯ ಗೇಜು ಏನಿದೆ ಅನ್ನೋದನ್ನ ಕ್ಲೀನ್ ಆಗಿ ಚೆಕ್ ಮಾಡ್ಕೊಳ್ಬೇಕು. ಓಕೆನಾ? ಗೊತ್ತಾಯ್ತಾ ಹೆಂಗಂತ ಹೇಳಿ? ಸೊ ನೋಡ್ರಿ, ಇದರಲ್ಲಿ ಆರ್ ಡಿಸೈನ್ ಅಲ್ಲಿ ನಮ್ದು ಇದು ಎರಡನೇ ಡಿಸೈನ್, ಸಿಂಗಲ್ ಲೇಯರ್ ವಿಧಾನ. ಆರ್ ಡಬ್ಲ್ಯೂ ಸಿ ಯ ಮೂರು ಕಾಯಿಲು, ಎಸ್ ಡಬ್ಲ್ಯೂ ಸಿ ಯ ಮೂರು ಕಾಯಿಲು. ಸೊ ಮೊದಲು ಡಯಾಗ್ರಾಮ್ ನೀವು ನೋಡ್ಕೊಂಡಿದ್ದೀರಿ. ಸೊ ಇಂಟರ್ನಲ್ಲಿ ಜಂಪ್ ಕನೆಕ್ಷನ್ ಎಷ್ಟು ಬರ್ತವೆ, ಲೀಡ್ಸ್ ನಮ್ದು ಹೊರಗಡೆ ಎಷ್ಟು ಬರುತ್ತೆ ಅನ್ನೋದನ್ನ ನೋಡ್ಕೊಂಡ್ರಿ. ಅದೇ ರೀತಿ ಎರಡನೇ ಡಯಾಗ್ರಾಮ್ ನಲ್ಲಿ ಕಾಯಿಲ್ಗಳನ್ನ ಯಾವ ರೀತಿ ನಾವು ತುಂಬಬೇಕು ಅನ್ನೋದನ್ನ ನೋಡ್ಕೊಂಡಿದ್ದೀರಿ. ಅದೇ ರೀತಿ ಡಾಟಾನ ಯಾವ ರೀತಿ ಸರಿಯಾದ ರೀತಿಯಲ್ಲಿ ಕಲೆಕ್ಟ್ ಮಾಡ್ಕೋಬೇಕು. ನಾವು ಯಾವಾಗ ಡಾಟಾನ ಸರಿಯಾಗಿ ತಗೊಳ್ತೀವಿ ಅವಾಗ ಮಾತ್ರ ರೀವೈಂಡಿಂಗ್ ಮಾಡ್ಲಿಕ್ಕೆ ತುಂಬಾ ಈಸಿ ಆಗತ್ತೆ. ಅರ್ಥ ಆಯ್ತಾ?